ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ರೆಕ್ಕೆಯಿಂದ ನನ್ನ ಹೊದಿಸಿ ಕಾದು ನಡೆಸುವ, ರೆಕ್ಕೆಯಿಂದ ನನ್ನ ಹೊದಿಸಿ ಕಾದು ನಡೆಸುವ, ಆತನ ವಚನ ಆತ್ಮನ ಆಯುಧ ನನಗೆ ಖೇಡ್ಯವು, ಆತನ ವಚನ ಆತ್ಮನ ಆಯುಧ ನಮಗೆ ಖೇಡ್ಯವು. ಅಲ್ಲೆಲುಯಾ ಆನಂದವೇ, ಅಲ್ಲೆಲುಯಾ ಆನಂದವೇ, ಸ್ತುತಿಸುವೆ ಸ್ತುತಿಸುವೆ ಸ್ತುತಿಸುತ್ತಲೇ ಇರುವೆ. Praise the Lord. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಪ್ರವಾದಿ ಯೆಶಾಯನ ಗ್ರಂಥ ಮೂವತ್ತೊಂದನೇ ಅಧ್ಯಾಯ ವಚನ ಐದು. ಹಕ್ಕಿಗಳು ಹಾರಾಡುತ್ತಾ ತನ್ನ ಮರಿಗಳನ್ನು ಕಾಪಾಡುವಂತೆ ಸೇನಾಧೀಶ್ವರ ಸರ್ವೇಶ್ವರನಾದ ನಾನು ಜೆರುಸಲೇಮನ್ನು ಕಾಪಾಡುವೆನು, ಅದನ್ನು ಸಂರಕ್ಷಿಸಿ ಕಾಯುವೆನು, ಅಪಾಯದಿಂದ ತಪ್ಪಿಸುವೆನು. Praise the Lord. ಆ ಪ್ರವಾದಿ ಯೆಶಾಯನ ಗ್ರಂಥ ಮೂವತ್ತೊಂದನೇ ಅಧ್ಯಾಯ, ಆ ಒಂದು ಅಧ್ಯಾಯದ ಟೈಟಲ್ ನೋಡೋದಾದರೆ ಜೆರುಸಲೇಮಿಗೆ ದೇವರ ರಕ್ಷಣೆ, ಜೆರುಸಲೇಮಿಗೆ ದೇವರ ರಕ್ಷಣೆ. ಆ ನಗರದ ಮೇಲೆ ದೇವರ ರಕ್ಷಣೆಯ ಹಸ್ತವಿದೆ. ಇಸ್ರಾಯೇಲನೇ ದೇವರ ರಕ್ಷಣೆ, ದೇವರ ಹಸ್ತದ ಕೈ ಕೆಳಗಡೆ ನಾವಿದ್ದೀವಿ ಅನ್ನುವ ರೀತಿಯಲ್ಲಿ. ಅದಕ್ಕಾಗಿ ಈ ಹಳೆಯ ಒಡಂಬಡಿಕೆಯಲ್ಲಿ ನಾವು ನೋಡೋದಾದ್ರೆ ಹೆಚ್ಚು ತಂದೆ ದೇವರ ಆಳ್ವಿಕೆಯನ್ನ ನಾವು ನೋಡುತ್ತೇವೆ. ತಂದೆ ದೇವರನ್ನ ಯಾವುದಕ್ಕಾಗಿ ಹೆಚ್ಚು ಹೋಲಿಕೆ ಮಾಡಲಾಗುತ್ತದೆ? ಹದ್ದಿಗೆ ಹೋಲಿಕೆ ಮಾಡಿ, ಸುಮಾರು ಕಡೆ ಹದ್ದಿಗೆ ಹೋಲಿಕೆ ಮಾಡಿ ತಂದೆ ದೇವರನ್ನ ಪ್ರಕಟಪಡಿಸಲಾಗ್ತಾ ಇರುತ್ತದೆ. ಹೊಸ ಒಡಂಬಡಿಕೆಯಲ್ಲಿ ಯೇಸುವನ್ನ ಯಾವುದಕ್ಕೆ ಹೋಲಿಕೆ ಮಾಡ್ತಾರೆ? ಯಜ್ಞದ ಕುರಿಮರಿ, ಲೋಕದ ಪಾಪಗಳನ್ನ ಪರಿಹರಿಸುವ ಕುರಿಮರಿ ಎಂಬುದಾಗಿ. ಪವಿತ್ರಾತ್ಮರನ್ನ ಯಾವುದಕ್ಕೆ ಹೋಲಿಕೆ ಮಾಡಿ ತೋರಿಸ್ತಾರೆ? ಪಾರಿವಾಳಕ್ಕೆ. ಪಾರಿವಾಳದ ರೂಪದಲ್ಲಿ ಪ್ರಭು ಯೇಸು ಆತ್ಮರು ಇಳಿದು ಬಂದರು, ಬೆಂಕಿ, ಜಲ ಎಲ್ಲ ಇದ್ದರೂ ಸಹ ಮೇನ್ ಆಗಿ ಪಾರಿವಾಳ. ಓಕೆ, ಸೊ ಹದ್ದಿಗೆ ತಂದೆ ದೇವರನ್ನ ತೋರಿಸ್ತಾರೆ. ಇಲ್ಲಿ ಜೆರುಸಲೇಮಿನ ಮೇಲೆ ದೇವರ ಅಭಿಮಾನ, ದೇವರ ವೈರಾಗ್ಯ, ಆ ಜೆರುಸಲೇಮ್ ನನ್ನ ಪಟ್ಟಣ, ಜೆರುಸಲೇಮ್ ನನ್ನ ಸ್ವಂತ ಜನಾಂಗ ಎಂಬುದಾಗಿ ಅದರ ಮೇಲಿರುವ ಒಂದು ಭಕ್ತಿ ವೈರಾಗ್ಯ, ದೇವರೇ ಅದರ ರಕ್ಷಣೆಯನ್ನ ಮಾಡುತ್ತಾರೆ ಎಂಬುದಾಗಿ. ಹಕ್ಕಿಗಳು ಹಾರಾಡುತ್ತಾ ತನ್ನ ಮರಿಗಳನ್ನ ಕಾಪಾಡುವಂತೆ ಹಕ್ಕಿ ಹೇಗೆ ತನ್ನ ರೆಕ್ಕೆಗಳನ್ನ ಚಾಚಿ ರೆಕ್ಕೆಯ ಅಡಿಯಲ್ಲಿ ತನ್ನ ಮರಿಗಳನ್ನ ಸಂರಕ್ಷಣೆ ಮಾಡುವಂತೆ ಸೇನಾಧೀಶ್ವರ ಸರ್ವೇಶ್ವರ ಜೆರುಸಲೇಮನ್ನ ಕಾಪಾಡುವರು. ಭಯಪಡಬೇಡಿ, ಅದನ್ನ ಸಂರಕ್ಷಿಸಿ ನಾನೇ ಕಾಯುವೆನು, ಅಪಾಯದಿಂದ ನಾನು ತಪ್ಪಿಸುವೆನು. ಹೇಗೆ ಹದ್ದು ತನ್ನ ಮರಿಗಳನ್ನ ರೆಕ್ಕೆ ಅಡಿಯಲ್ಲಿಟ್ಟು ಕಾಯ್ದು ಕಾಪಾಡುವಂತೆ ನಾನು ನನ್ನ ಜನರನ್ನ ನನ್ನ ಕಣ್ಣು ಗುಡ್ಡೆಯಂತೆ ಪೋಷಿಸಿ ಪರಾಂಬರಿಸಿದೆನು. ಅದ್ಭುತಕರವಾದ ವಚನ. ಹದ್ದಿಗೆ ಕಣ್ಣು ಬಹಳ ಸೂಕ್ಷ್ಮ. ಅದು ಎಷ್ಟರ ಮಟ್ಟಿಗೆ ಹೈಟಲ್ಲಿ ಹಾರಾಡುತ್ತೋ ಅದರ ಕಣ್ಣು ಅಷ್ಟು ತೀಕ್ಷ್ಣವಾಗಿ, ಎಷ್ಟು ಮೇಲಕ್ಕಿದ್ದರೂ ಸಹ ಅದು ಸರಿಯಾಗಿ ಹಾವನ್ನು ಅಥವಾ ತನ್ನ ಆಮ್ ಬಲಿಪೊರುಳನ್ನ ನೋಡುವಾಗ ಅದು ಸರಿಯಾಗಿ ಅದನ್ನ ಗುರಿಯಿಟ್ಟು ಬಂದು ಹಿಡಿಯುತ್ತದೆ. ಅದರ ಕಣ್ಣು ಅಷ್ಟು ಸೂಕ್ಷ್ಮ. ಅದಕ್ಕೆ ಹದ್ದಿನ ಕಣ್ಣು ಅಂತ ಸಹ ನಾವು ಹೋಲಿಕೆ ಮಾಡಿ ಹೇಳ್ತೀವಿ. ಹದ್ದಿನ ಕಣ್ಣು ಎಷ್ಟು ಸೂಕ್ಷ್ಮವೋ ಆ ರೀತಿಯಲ್ಲಿ ದೇವರ ವಾಕ್ಯ ಹೇಳುತ್ತೆ, ನಮ್ಮನ್ನ ದೇವರು ಕಣ್ಣು ಗುಡ್ಡೆಯಂತೆ ಪೋಷಿಸಿ ಪರಾಂಬರಿಸುವವರಾಗಿದ್ದಾರೆ. ಭಯಪಡಬೇಡಿರಿ. ಧರ್ಮೋಪದೇಶ ಕಾಂಡ ಮೂವತ್ತೆರಡು ವಚನ ಹತ್ತರಲ್ಲಿ, ಅಲ್ಲೂ ಹಳೆಯ ಒಡಂಬಡಿಕೆಯಲ್ಲಿ ತಂದೆ ದೇವರ ಆಳ್ವಿಕೆಯ ಕಾಲ ಅಂತ ಸಮಯದಲ್ಲಿ ದೇವರ ವಾಕ್ಯ ನುಡಿಯುತ್ತೆ, ಆರು ಲಕ್ಷಕ್ಕಿಂತ ಮಿಗಿಲಾದ ಇಸ್ರಾಯೇಲ್ ಜನಾಂಗವನ್ನ ಮರುಭೂಮಿಯಲ್ಲಿ ನಾನು ಹದ್ದು ತನ್ನ ಮರಿಗಳನ್ನ ರೆಕ್ಕೆ ಅಡಿಯಲ್ಲಿಟ್ಟು ಸಂರಕ್ಷಣೆ ಮಾಡಿ ಅವುಗಳನ್ನ ಪೋಷಿಸಿ. ನೋಡಿ, ಈ ಮರಿಗಳಿಗೆ ಆಹಾರ ಆ ತಂದೆ ತಾಯಿಯಾದ ಹದ್ದುಗಳು ತಗೊಂಬಂದು ಆ ಒಂದು ಆ ಬಾಯಿ, ಆ ಒಂದು ಆ ಚೂಪಾದ ಬಾಯಿಯಿಂದ ಆ ಮಕ್ಕಳಿಗೆ ಆಹಾರವನ್ನ ತಿನ್ನಿಸುತ್ತವೆ. ಅವೇ ಮಕ್ಕಳನ್ನ ಪೋಷಿಸಿ ಸಾಕಿ ಸಲಹುತ್ತವೆ, ಅವುಗಳಿಗಾಗಿ ಗೂಡುಗಳನ್ನ ಕಟ್ಟುತ್ತವೆ. ಹೌದಲ್ವಾ? ಸೊ ನನ್ನ ಕಣ್ಣು ಗುಡ್ಡೆಯಂತೆ ಅವರನ್ನ ಮರುಭೂಮಿಯಲ್ಲಿ ನಾನು ಕಾಪಾಡಿದೆನು, ಪ್ರೀತಿಯಿಂದ ಪೋಷಿಸಿ ಅವರನ್ನ ಪರಾಂಬರಿಸಿದನು. ಆರು ಲಕ್ಷ ಇಸ್ರಾಯೇಲ್ ಜನಾಂಗದವರು ಮರುಭೂಮಿಯಲ್ಲಿ ಪ್ರಯಾಣ ಮಾಡುವಾಗ ಹಗಲಿನ ಹೊತ್ತು ಮೇಘ ಸ್ತಂಭದ ರೂಪದಲ್ಲಿ ದೇವರ ಪ್ರಸನ್ನತೆ ಸೂರ್ಯನ ಬಿಸಿಲಿನ ತಾಪದಿಂದ ಅವರನ್ನ ಸಂರಕ್ಷಣೆ ಮಾಡುತ್ತಿತ್ತು. ರಾತ್ರಿಯ ವೇಳೆ ಅಗ್ನಿಸ್ತಂಭದ ರೂಪದಲ್ಲಿ ಅವರನ್ನ ಸಕಲ ವಿಧವಾದ ಕ್ರಿಮಿ ಕೀಟ ವಿಷ ಜಂತು ಹಾವು ಪ್ರಾಣಿಗಳು ಪ್ರಾಣಿಗಳು ಬೆಂಕಿ ಇರುವ ಕಡೆ ಕಾಡು ಮೃಗಗಳು ಬರುವುದಿಲ್ಲ ಅಂತ ದುಷ್ಟ ಮೃಗಗಳಿಂದಲೂ ತನ್ನ ಜನರನ್ನ ಮೇಘಸ್ತಂಭದ ರೂಪದಲ್ಲಿ ಅವರು ಕಾದು ಕಾಯ್ದು ಕಾಪಾಡಿದರು. ನಾನೇ ನಿಮ್ಮನ್ನ ಸಂರಕ್ಷಿಸುವೆನೆಂದು ವಾಕ್ಯ ಹೇಳುತ್ತೆ. ಆದ ಕಾರಣ ನಿಮ್ಮನ್ನು ಮುಟ್ಟುವವರು ದೇವರ ಕಣ್ಣು ಗುಡ್ಡೆಯನ್ನ ಮುಟ್ಟಿದ ಹಾಗೆ ಭಯಪಡಬೇಡಿರಿ. ದೇವರ ಆಶ್ರಯದಲ್ಲಿರುವವರು ಸುರಕ್ಷಿತರಾಗಿರುತ್ತಾರೆ. ಸರ್ವೇಶ್ವರನ ನಾಮ ಬಲವಾದ ಗೋಪುರ, ಅದರೊಳಗೆ ಓಡಿ ಹೋಗಿ ಸೇರಿಕೊಳ್ಳುವವರು ಸುರಕ್ಷಿತರಾಗಿರುತ್ತಾರೆ. ಕೀರ್ತನೆ ತೊಂಬತ್ತೊಂದು ವಚನ ನಾಲ್ಕರಲ್ಲಿ ನಾವು ನೋಡುತ್ತೇವೆ, ತನ್ನ ರೆಕ್ಕೆಯ ಅಡಿಯಲ್ಲಿಟ್ಟು ಆತನ ರೆಕ್ಕೆಯಲ್ಲಿ ರಕ್ಷಣೆಯ ಕವಚವಿದೆ. ಆತನ ರೆಕ್ಕೆ ಅಂದ್ರೇನು? ರಕ್ಷಣೆಯ ಕವಚ. ಅದು ಯೇಸುವೆ.
ದೇವರ ಬಾಹು, ದೇವರ ಭುಜ, ದೇವರ ತೋಳು, ದೇವರ ಬಲಗೈ ಯೇಸುವೆ ಆಗಿದ್ದಾರೆ. ಅವರಲ್ಲಿ ನಮಗೆ ರಕ್ಷಣೆಯ ಕವಚವಿದೆ. ಆ ಒಂದು ಹದ್ದು ತನ್ನ ಮರಿಗಳನ್ನ ರೆಕ್ಕೆಯಡಿಯಲ್ಲಿಟ್ಟು ಕಾಯ್ದು ಕಾಪಾಡುವಂತೆ ದೇವರೇ ನಮ್ಮನ್ನು ಸಕಲ ವಿಧವಾದ ಕೇಡು ಅಪಾಯ ಆಪತ್ತುಗಳಿಂದ ಕಾದು ಸಂರಕ್ಷಿಸಿ ತಪ್ಪಿಸಿ ಕಾಪಾಡುವವರಾಗಿದ್ದಾರೆ. ಧೈರ್ಯದಿಂದಿರೋಣ, ಆತನ ಆಶ್ರಯಕ್ಕೆ ಓಡಿ ಬರೋಣ, ಆತನ ಪ್ರಸನ್ನತೆಯಲ್ಲಿ ನಾವು ನಮ್ಮನ್ನ ಒಪ್ಪಿಸಿಕೊಡೋಣ. ದೇವರ ಸಂರಕ್ಷಣೆ ನನ್ನ ಮೇಲಿದೆ, ನನ್ನ ಕುಟುಂಬದ ಮೇಲೆ ಇದೆ ಎಂಬುದಾಗಿ ಯೋಬನ ಗ್ರಂಥದಲ್ಲಿ ಯೋಬ ಹೇಳುತ್ತಾನೆ, ದೇವರ ರಹಸ್ಯ ಹಸ್ತ ನನ್ನ ಗುಡಾರದ ಮೇಲೆ ಇತ್ತು, ನನ್ನ ಮನೆಯ ಮೇಲೆ ದೇವರ ರಹಸ್ಯವಾದ ಹಸ್ತ ಕಾವಲಾಗಿ ಆ ಹದ್ದಿನ ರೆಕ್ಕೆಯ ರೀತಿಯಲ್ಲಿ ದೇವರ ಬಲಾಢ್ಯವಾದ ಕರ, ಸ್ವಸ್ಥಪಡಿಸುವ ಕರ, ಸಂರಕ್ಷಣೆ ಮಾಡುವ ಕರ, ಅದ್ಭುತಗಳನ್ನು ನಡೆಸುವ ಕರ, ಆ ಹದ್ದಿನ ರೆಕ್ಕೆಯ ರೀತಿಯಲ್ಲಿ ಸರ್ವೇಶ್ವರನ ಹಸ್ತ ನನ್ನ ಮನೆಯ ಮೇಲಿದ್ದ ಕಾರಣ ಓ ಆ ದಿನಗಳು ಎಷ್ಟು ಚೆನ್ನಾಗಿದ್ದವು. ನನ್ನ ಪಾದಗಳನ್ನ ನಾನು ತುಪ್ಪದಿಂದ ತೊಳೆಯುತ್ತಿದ್ದೆ. ನೋಡಿ, ಇವತ್ತು ತುಪ್ಪ ನಮಗೆ ತಿನ್ನೋಕೆ ಕಷ್ಟ ಅಂತ ಹೇಳ್ತೀರಾ? ಯೋಬ ತನ್ನ ಪಾದಗಳನ್ನ ತೊಳೆಯೋದಕ್ಕೆ ನೀರಿನಿಂದಲ್ಲ, ತುಪ್ಪದಿಂದ ತೊಳೆಯುತ್ತಿದ್ದೆ. ಆ ದಿನಗಳು ಎಷ್ಟು ಆನಂದಕರವಾಗಿದ್ದವು, ಎಷ್ಟು ಆ ಎಷ್ಟು ಹ್ಮ್ ಆಶೀರ್ವಾದವಾಗಿದ್ದವು ಅನ್ನುವ ರೀತಿಯಲ್ಲಿ. ಯಾವ ಪೀಡೆ, ಯಾವ ಕೆಡುಕು, ಯಾವ ಉಪದ್ರವ ಯೋಬನ ಮನೆಯ ಬಳಿ ಸುಳಿಯಲಾರದಂತೆ ಯೋಬನಿಗೂ ಅವನ ಆಸ್ತಿಪಾಸ್ತಿ ಮಕ್ಕಳಿಗೂ ದೇವರು ಬೇಲಿಯನ್ನು ಹಾಕಿ ಸಂರಕ್ಷಣೆ ಮಾಡಿದ್ದರು. ನಾನೇ ನಿಮ್ಮನ್ನು ಸಂರಕ್ಷಿಸಿ ಕಾಯುವೆನು. ನಾವು ಮಾಡುವುದಾದ್ರೇನು? ಶಿಲುಬೆಯ ಅಡಿಯಲ್ಲಿ ಯೇಸುವಿನ ಸಂರಕ್ಷಣೆಗೆ ನಮ್ಮನ್ನು ಒಪ್ಪಿಸಿಕೊಡೋಣ. ವಿಶ್ವಾಸದಿಂದ ಅರಿಕೆ ಮಾಡೋಣ. ಯೇಸುವಿನ ಹಸ್ತ ನನ್ನ ಕುಟುಂಬದ ಮೇಲಿದೆ, ನನ್ನ ಮನೆಯ ಮೇಲಿದೆ, ನನ್ನ ಮಕ್ಕಳ ಮೇಲಿದೆ, ನನ್ನ ಸಂತತಿ ಸಂತಾನದ ಮೇಲಿದೆ. ಹದ್ದಿನ ರೆಕ್ಕೆಯ ರೀತಿಯಲ್ಲಿ ದೇವರ ಭುಜ, ದೇವರ ಬಲಗೈ, ದೇವರ ರೆಕ್ಕೆಯಾಗಿರುವ ರಕ್ಷಣೆಯ ಕವಚವಾಗಿರುವ ಯೇಸುವಿನ ಹಸ್ತದ ಕೆಳಗೆ ಪರಾಕ್ರಮ ಹಸ್ತಕ್ಕೆ ನಮ್ಮನ್ನು ಒಪ್ಪಿಸಿಕೊಡೋಣ. ಕರ್ತರಾದ ಯೇಸುವೆ, ಮುಂಜಾನೆ ವೇಳೆ jeevaswara ವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯವರ ಕುಟುಂಬಗಳನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಒಂದು ಪೇತ್ರ ಐದು ಆರರಲ್ಲಿ ದೇವರ ಬಲಾಢ್ಯವಾದ ಹಸ್ತಕ್ಕೆ ನಿಮ್ಮನ್ನ ಒಪ್ಪಿಸಿಕೊಡಿರಿ, ದೇವರ ಪರಾಕ್ರಮ ಹಸ್ತಕ್ಕೆ ನಿಮ್ಮನ್ನ ಒಪ್ಪಿಸಿಕೊಟ್ಟು ನಿಮ್ಮನ್ನೇ ನೀವು ತಗ್ಗಿಸಿರಿ, ಸಕಾಲಕ್ಕೆ ನಾನು ನಿಮ್ಮನ್ನು ಮೇಲಕ್ಕೆತ್ತುವೆನೆಂಬ ವಾಕ್ಯದಂತೆ ಇಗೋ ಯೇಸುವೆ, ನಮ್ಮನ್ನು ನಿಮ್ಮ ಕರಗಳಿಗೆ ಸಮರ್ಪಣೆ ಮಾಡುತ್ತೇವೆ. ದೇವರ ಕರ ಬಲಾಢ್ಯವಾದ ಕರ, ನನ್ನ ನೀತಿಯ ಬಲಗೈ ಹಸ್ತದಿಂದ ನಿನಗೆ ಜಯವನ್ನ ತಂದು ಕೊಟ್ಟಿದ್ದೇನೆ ಎಂದು ವಾಗ್ದಾನ ಮಾಡಿದ್ದೀರಿ. ಯೆಶಾಯ ನಲವತ್ತೊಂದು ವಚನ ಹತ್ತರಂತೆ ನಿಮ್ಮ ನೀತಿಯ ಬಲಗೈ ಹಸ್ತ ನಮ್ಮನ್ನು ಸಂರಕ್ಷಿಸುವ ಹಸ್ತಕ್ಕೆ ನಮ್ಮನ್ನು ಒಪ್ಪಿಸಿಕೊಡುತ್ತೇವೆ. ಹೆತ್ತ ತಂದೆ ತಾಯಿ ನಿಮ್ಮನ್ನು ಮರೆತರು ಮರೆತಾರು, ನಾನು ನಿಮ್ಮನ್ನು ಮರೆಯುವುದಿಲ್ಲ, ನನ್ನ ಅಂಗೈಯಲ್ಲಿ ಚಿತ್ರಿಸಿಕೊಂಡಿದ್ದೇನೆ. ನಿಮ್ಮ ಪೌಳಿ ಗೋಡೆಗಳು ಸದಾ ನನ್ನ ಕಣ್ಣೆದುರಿನಲ್ಲಿವೆ ಎಂದು ವಾಗ್ದಾನ ಮಾಡಿರುವ ಪ್ರಭುವೆ, ಹದ್ದು ತನ್ನ ಮರಿಗಳನ್ನ ರೆಕ್ಕೆ ಅಡಿಯಲ್ಲಿಟ್ಟು ಪೋಷಿಸುವಂತೆ ಆ ಸಕಲ ವಿಧವಾದ ಕೇಡು ಅಪಾಯ ಆಪತ್ತಿನಿಂದ ತಪ್ಪಿಸಿ ಸಂರಕ್ಷಿಸುವಂತೆ ನಮ್ಮನ್ನು, ನಮ್ಮ ಕುಟುಂಬಗಳನ್ನು, ನಮ್ಮ ಕೆಲಸ ಕಾರ್ಯಗಳನ್ನು ಸಂರಕ್ಷಿಸಿ, ಆಶೀರ್ವದಿಸಿ, ಕಾಯ್ದು ಕಾಪಾಡಿರಿ. ಕೇಡಿಗನ ಹಿಡಿತಕ್ಕೆ ಸಿಲುಕದಂತೆ, ಬೇಟೆಗಾರನ ಬಲೆಗೆ ಸಿಲುಕದಂತೆ, ಶತ್ರುಗಳ ಬಾಯಿಗೆ ನಾವು ತುತ್ತಾಗದಂತೆ, ಬೇಟೆಗಾರನ ಬಲೆ ಹರಿದು ಪಕ್ಷಿ ಹಾರಿ ಹೋದಂತೆ ನಮ್ಮನ್ನ ಸಕಲ ವಿಧವಾದ ಕೇಡು ಅಪಾಯ ಆಪತ್ತಿನಿಂದ ಕಾದು ಸಂರಕ್ಷಿಸಿರಿ. ದೇವರ ಆಶ್ರಯದಲ್ಲಿರುವ ನಾನು, ನನ್ನ ಕುಟುಂಬ ಸುರಕ್ಷಿತರು ಎಂಬ ವಾಗ್ದಾನ ನಮ್ಮಲ್ಲಿ ನೆರವೇರುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್.